ನೋಡಿ, ಟ್ಯೂಷನ್ ಬಂದಿನ ನೋಡ್ರಿ ಫ್ರೆಂಡ್ಸ್. ಮಮ್ಮಿ ಸ್ಟೀಮ್ ತಗೊಲತ್ತಾಳ ನೋಡ್ರಿ. ಮಮ್ಮಿಗೆ ಜ್ವರ ಬಂದವ ಅದಕ್ಕೆ.
ಇದು ಮಿಕ್ಸ್ ಮಾಡಿ ತಿನ್ಬೇಕು ನೋಡ್ರಿ. ಹಾಲಲ್ಲಿ ಭಾಳ ಗರಂ ಅದ.
दे भर के मारूं, सेम भर के मारूं, मजाक नहीं कर रहा मैं।
24 ಚತುರ್ವಿಂಶತಿ. ಚತುರ್ವಿಂಶತಿ.
ನೋಡ್ರಿ, ಬಿಸಿ ಬಿಸಿ ಪಡ್ ನಡ್ದ ಮನ್ಯಾಗ.
ಬರ್ರಿ ಪಡ್ ಮಾಡಮಿ. ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs.
Good morning.
ಬರ್ರಿ ಫ್ರೆಂಡ್ಸ್, ಐತೆ ಬ್ಲಾಗ್ನಾಗ ಏನೇನಾಗ್ತದೆ ಏನು ಅನ್ಸುತ್ತೆ ತೊಡಮಿ. ನನಗೆ ವಾಪಸ್ ಚಳಿ ಜ್ವರ ಬಂದದ ನೋಡ್ರಿ, ಕೆಮ್ಮ ನೆಗಡಿ ಎಲ್ಲ ಬಂದದ. ಆದ್ರೆ ಭೀ ಕೆಲಸ ಕಾರ್ಯ ಮಾಡೇಬೇಕು, ಹೌದೇ? ನಾ ಮಷೀನಿಗೆ ಬಟ್ಟೆ ಹಾಕಿಟ್ಟದ. ಸಂತೋಷ ಬೇಡ ಬೇಡ ಹಿಂಡ್ಬಿಟ್ಟು ನೈಸು ಬಾಣೆ ಗಿಂಡೆ ಎಲ್ಲ ತೊಳ್ಕೊಂಡ್ಬಿಟ್ಟಿನಿ. ಇಬ್ರು ಸಾಬಾರ್ ಅಂದ್ರೆ ನೋಡ್ರಿ, ಇನ್ನ ಟ್ಯೂಷನ್ಗೆ ಹೋಗ್ಬಿಟ್ರೆ ಚಾ ಕುಡ್ದು ಕೇಸಿನ. ಸೊ ಈಗ ಇವರು ಆಫೀಸ್ಗೆ ಹೋಗ್ಲಕತ್ತಾರ, ಲೇಟ್ ಆಗ್ಯದ. ಎಕ್ಸಾಮ್ ನಡ್ದವ್ರಿ ಅವರು. ಅವ್ರು ಬಂದು ನಾಷ್ಟ ಮಾಡ್ತೀನಿ ಅಂತಂದ್ರೆ ಅವ್ರು ಹೋದರು ಟ್ಯೂಷನ್ಗೆ ಇಬ್ರು ಎದ್ದು ಕೇಸಿನ. 8 ಗಂಟೆಗೆ ಟ್ಯೂಷನ್ ಇತ್ತು ಅವ್ರದ್ದು. ನೋಡ್ರಿ ಫ್ರೆಂಡ್ಸ, ಪಡ್ ಎಷ್ಟು ಮಸ್ತಾಗಿ ಹೇಳಕತ್ತಾವ ನೋಡ್ರಿ. ಈಗ ಕಲರ್ನು ಇದ್ರ ಟೆಕ್ಸ್ಚರ್ನು ಎಕ್ದಮ್ ಸೂಪರಾಗಿ ಬಂದದ ನೋಡ್ರಿ, ಹೌದಲ್ಲ? ಈಗ ರೆಡಿ ಆಗ್ಯದ ಈಗ ಮಸ್ತನತ. ಇವ್ರು ನೋಡ್ರಿ ಈಗ ನಾಷ್ಟ ಮಾಡತ್ತಾರ. ಹಂಗಾಗಿ ಸಂತೋಷ ನನಗ್ರೆ ಭಾಳ ಖುಷಿ ಆಗುತ್ತೆ. ಪಡ್ ಜನನು ಮುರಿದಿಲ್ಲ ಫಸ್ಟ್ ಟೈಮ್. ಇಲ್ಲಂದ್ರೆ ಫಸ್ಟ್ ಟ್ರಿಪ್ಪಿಗೆ ಮುರಿದೇ ಹೋಗ್ತಾವಿಲ್ಲ, ಸೆಕೆಂಡ್ ಟ್ರಿಪ್ಪಿಗೆ ಚಂದ ಐತಿ. ಬಟ್ ಈ ಸಲ ಚಂದ ಆಗ್ಯಾವ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಬಟ್ಟೆ ಹಾಕ್ಲಕತ್ತೀನಿ ನೋಡ್ರಿ ನಾನು. ನೆಗಡಿ ಏನು ಈ ಕಡೆ ನೆಗಡಿ ಆಗಿದೆ ನನಗೆ. ಪೂರಾ ಹಾಲತ್ ಫುಲ್ ಖರಾಬ್ ಆಗೈತೆ ನೋಡ್ರಿ. ನಮ್ಮ ಸಾಬರ್ ಬಂದ್ರೆ ಅಂದ್ರೆ ಆಯ್ತು, ಅವ್ರಿಬ್ಬರಿಗೆ ಪಡ್ಡು ಹಾಕೊಟ್ಟೆ ಸೀದಾ ಗೋಲಿ ನುಂಗಿ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಏನು ಕ್ಲಾಸಿಗೆ ಎದ್ದು ಹೋಗ್ಬೇಕಾಗಲ್ಲ ಅನ್ಸ್ಲತ್ತದ, ಯಾಕಂದ್ರೆ ಭಾಳ ನೆಗಡಿ ಆಗ್ಯದ. ಇಲ್ಲಿ ಈಗ ಬಿಸಿ ಬಿಸಿ ಪಡ್ ರೆಡಿ ಆಗ್ಯಾವ. ಇಬ್ರು ಸಾಬರ್ ಕಲ್ತ್ ಕೇಸಿಲ್ಲ ನೋಡ್ರಿ, ಈಗ ನಾಷ್ಟ ಮಾಡ್ಲತ್ತಾರ. ಟ್ಯೂಷನ್ದಾಗ ಹೆಂಗಿತ್ತಪ್ಪ? ಹಾಂ, ಇವರ ಸ್ನಾನ ಮಾಡ್ಲಾರ್ದೆ ಹೋಗ್ಯಾನೆ. ಇವ ಸ್ನಾನ ಮುಗಿಸ್ಕೊಂಡು ಹೋಗ್ಯಾನ ಚಿಕ್ಕಣೆ. ಇವ ಕೈಕಾಲು ಮುಖ ತಗೊಂಡಾಗ. ಮಿಕ್ಕು, ಈಗ ನಾಷ್ಟ ಮಾಡಿ ಏನು ಮಾಡ್ತಿ? ಸ್ನಾನ ಮಾಡಿ ಓದ್ಕೋತ ಕುಂದರ್, ಓಕೆನಾ? ಹಾಂ, ನಾವು ಸ್ವಲ್ಪ ಗೋಲಿ ತೊಗೋತೀನಪ್ಪ. ಗೋಲಿ ತೊಗೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನ ಏನತ್ತೀನಿ. ಅದಕ್ಕೆ ಈಗ ನೀವು ಇಬ್ರು ಜನ ನಾಷ್ಟ ಮಾಡಿ ಓದ್ಕೋತ ಕುಂದರ್ ಮಮ್ಮ. ಏನು ಚಿಕ್ಕು ಮಿಕ್ಕು ಒಟ್ಟ ಜಗಳ ಆಡ್ಬೇಡ ನೋಡಿ, ಚಾವು ಮಾಡ್ದಂದ್ರೆ ನೋಡಿ ಇಬ್ಬರಿಗೆ ಹೇಳತ್ತೀನ ಅಮ್ಮ. ಹಾಂ, ಪಡ್ಡ ಹೆಂಗಾಗ್ಯಾವ? ಹಾಂ, ಚಂದ. ಸರಿ. ಇಷ್ಟು ನೆಗಡಿ ಆಗ್ಯದ್ರಿ ನನಗೆ. ವಾಪಸ್ಸೆ ಮತ್ತೆ ನನಗೆ ಜ್ವರ ಬಂದ್ಬಿಟ್ಟ ನೋಡ್ರಿ ಫ್ರೆಂಡ್ಸ. ಕೋಲ್ಡ, ಕಫ, ನೆಗಡಿ ಫುಲ್. ನನಗೆ ಚಳಿ ಜ್ವರ ಬಂದವ್ರಿ ನನಗೆ. ಬೆಳಗ್ಗೆ ಚಂದಿದ್ದು ನೋಡಿರಲ್ರಿ, ಚಿಲ್ಲತ್ತಿದ್ದು ಓಕೆ, ಬಟ್ ಚಂದಿದ್ದ. ಮತ್ತೀಗ ಹಾಲತ್ ಫುಲ್ ಖರಾಬ್ ಆಗ್ಬಿಟ್ಟದ್ರಿ ನಂದು.
ಸರಿ ಮಮ್ಮ. ಬಾರ್ ಬಾರ್ ಚಿನ್ಲತ್ತೀನಿ ರೀ ನಾನ್ ಸ್ಟಾಪ್. ಅಪ್ಪ, ಈ ಕಡೆಯಿಂದ ಮೂಗ್ರೆ ಬ್ಲಾಕೇ ಆಗ್ಯದ.
ಹಾಕ್ ಮಮ್ಮಿ, ಹಾಕ್. ನೋಡ್ರಿ ನ್ಯೂಕ್ಲಿಯರ್ ರಿಯಾಕ್ಷನ್.
ಜೇನುತುಪ್ಪ ಮೆಣಸು ಅದಲ್ರಿ ಫ್ರೆಂಡ್ಸ, ಅದು ಮಿಕ್ಸ್ ಮಾಡ್ಕೊಂಡು ಗೆಸಿಂದ ತಿನ್ನತ್ತೀನಿ ನೋಡ್ರಿ ನಾ. ಇವ್ ಜಾಸ್ತಿ ತಿಂತೀನಿ ರೀ, ಆಗಲ್ಲ ಆಗ್ಯದ್ರಿ ಬಿಲ್ಕುಲ್ ಈಗ.
जब से चढ़ा हुआ जवानी
ಅವ್ರು ಆಟ ಆಡೋದು ನೋಡ್ರಿ ಬ್ರೋ. ವಾ ಕೋಣ, ಏ ಕೋಣ, ಇಳಿ ಅವನ್ ಮ್ಯಾಗಿಂದ.
अबे मैं पढ़ रहा हूँ, मुझे पढ़ना है।
ನೋಡ್ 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 ನೋಡ್, ನಿಮ್ಮ ಪಪ್ಪ ಕಳಿಸ್ತೀವಣ ವಿಡಿಯೋನ ಹೇಳತ್ತೀನಿ ಚಿಕ್ಕು ಮಿಕ್ಕು.
आजा आजा आजा। मैं तेरे
अबे भाई पेपर है कल मेरा, पढ़ने दे बे, तू भी पढ़ते रहा पेपर संस्कृत का, पढ़ ले।
आज मैं क्या करूं?
अबे रहने दे बे, दीदी ने 4 चैप्टर दिए होमवर्क में।
ಓಯ್
अबे देगा फिर।
चल ले ले भिखारी, पढ़ ले, पढ़ पढ़ के आई साइंस बन जा।
ಏ
जैसे तो अच्छा ही बनूंगा। ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಆರಾಮ್ ತಪ್ಲಿ ಏನೇ ಅಲ್ಲ, ಕೆಲಸ ಕಾರ್ಯ ಅವರೇ ಮಾಡ್ಬೇಕಲ್ಲ.
ಅರೆ ನಾ ಬ್ಯಾಡ ಅಂದಿದ್ಲ ಮಮ್ಮಿ.
ಇರ್ಲಿ ಬಿಡು, ನಾ ಎಲ್ಲ ಮತ್ತೆ ಯಾರು ಮಾಡ್ತಾರೆ ಬಂದು? ನೀ ಮಾಡ್ತಿ? ನೀ ಮಾಡ್ತೇನೆ ಹೇಳು.
मम्मी मैंने क्या बोला था, आप समझते क्यों नहीं हो मेरी बातों को?
ಅವ್ರು ಪೇಪರ್ ನಡೆದವ್ರು, ಅವ್ರಿಗೆ ಏನು ಕೆಲಸ ಹಚ್ಚದೆ ಕೇಸರ ನಾನೇ ಮಾಡ್ಕೊಳತ್ತೀನಿ ನೋಡ್ರಿ. ಯಾಕಂದ್ರೆ ಚಪಾತಿ ಹಿಟ್ಟು ನಾದಿದ, ಮತ್ತಂದ್ರೆ ಇಲ್ಲಿ ತತ್ತಿ ಕುದ್ಸಕ್ಕೆ ಇಟ್ಟೀನಿ. ಒಂದಿಷ್ಟು ಎಗ್ ಕರಿ ಮಾಡ್ತೀನಿ ಈಗ ಊಟಕ್ಕೆ, ಒಂದಿಷ್ಟು ತತ್ತಿ ಪಲ್ಯ, ಒಂದಿಷ್ಟು ಚಪಾತಿ, ರೈಸ್.
ಮತ್ತೆ ಹಿಂದಕ್ಕೆ ಏನ್ ಮಾಡ್ಬೇಕು? ಮಕ್ಕೋಬೇಕು.
ಮಕ್ಕೋರಿ, ಓದ್ರಿ, ಬರೀರಿ. ನಾ ಅಂತೂ ಈಗ ಇದು ತೊಳೆದ ಕೇಸಿಂದ ಸ್ನಾನ ಮಾಡ್ಕೋತೀನಿ, ಚಪಾತಿ ಮಾಡ್ತೀನಿ, ಊಟ ಮಾಡ್ತೀನಿ, ಮಕ್ಕೊಂಬಿಡ್ತೀನಿ. ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಇದ್ರಾಗ ಈಗ ನಾನು ಉಪ್ಪು, ಅರಿಶಿಣ ಪುಡಿ, ಖಾರ ಹಾಕೀನಿ. ಮತ್ತು ಇದ್ರಾಗ ಈಗ ಟಮಾಟ ಹೇಕೋತ
ಆಯ್ತು ಮಮ್ಮಿ, ರೆಡಿ?
ಆಯ್ತಪ್ಪ, ರೆಡಿ ಆಗಕತ್ತದ ನೋಡು. ಇನ್ನೊಂದು ಸ್ವಲ್ಪ ಕುದೀಲಿ ಇದು. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಈಗ ಲಾಸ್ಟ್ ಇನ್ನೊಂದು ಮೂರು ತತ್ತಿ ಉಳ್ದಿವಿ, ಮೊನ್ನೆ ಟ್ರೇ ತೊಗೊಂಡು ಬಂದಿದ್ವಿ ಅಲ್ರಿ, ಇವಿಸ್ ಇದ್ರಾಗ ಹಾಕಿ ಈ ಕಡೆ ಚಪಾತಿ ಮಾಡ್ಕೊತೀನಿ, ಓಕೆನಾ? ಇದು ಈ ಕಡೆ ಪಲ್ಯ ರೆಡಿ ಯಾರು. ಹಾಂ.
ನೋಡಿ ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ, ಫುಲ್ಕೆ.
ನೋಡ್ರಿ, ಬಿಸಿ ಬಿಸಿ ಫುಲ್ಕೆ ನಡ್ದವ. ಬಿಸಿ ಬಿಸಿ ನೀರಿನ ಸ್ನಾನ ಮಾಡ್ತೀನಿ. ತಣ್ಣೀರ್ದೇ ಮಾಡ್ಬೇಕಂತ ತಿಳ್ಕೊಂಡ, ಮತ್ತು ನಾ ಅಂದ ಸರ್ದಿ ಆಗ್ಯದಂತ ಆಮೇಲೆ ನೆನಪು ಬಂತು. ಅದಕ್ಕೆ ನಾ ಅಂದ ಚಿಕ್ಕಣಾಗ ಒಂದು ಸ್ವಲ್ಪ ನೀರು ನೋಡಪ್ಪ, ಗರಂ ನೀರು, ಬಿಸಿನೀರಿಂದ ಮೈ ತಕೋತೀನಿ. ಈಗ ಬೆವರ್ಲತ್ತೀನಿ ಹೆಂಗೆ ನೋಡ್ರಿ ಈಗ. ಈ ರೀತಿ ಬೆವರ್ಲತ್ತೀನಿ ಬಿ, ಮತ್ತಂತರ ನೆಗಡಿ, ಕೆಮ್ಮ ಎಲ್ಲ, ಜ್ವರ ಎಲ್ಲ ಬಂದವ. ಹೊರಗೆ ನೋಡೋಣ ಮಾಡಿ ಹೆಂಗಾಗ್ಯದಾಗ. ಈಗೇನ ಟೈಮ್ ಈಗ ಏನಂತ 11:30 12 ಆಲತ್ತದ್ರಿ ಟೈಮ್. ಇಷ್ಟು ಜಲ್ದಿ ನೋಡ್ರಿ ಮಾಡಿ ಮಾಡಿ.
5ಕ್ಕೆ ಬರ್ಬೇಕು ಮಳಿ ಖರೆ.
ಹೌದಲ್ಲ?
ಇಲ್ಲ ಅವ್ವ?
ನೀನು ಟ್ಯೂಷನ್ಗೆ ಹೋಗತ್ತಲ್ಲ?
ಎಸ್.
ವೆರಿ ಗುಡ್. ಅಲ್ಲಿ ಹೊರಗೆ ತೋರ್ಸಲ್ಲ ಮಾಡಿ.
ನಂದ್ರೆ ಮ್ಯಾಥ್ಸ್ದ ಎಲ್ಲ ಚಾಪ್ಟರ್ ಬರ್ತಾವ ನಾನಿ ಮಮ್ಮಿ, ಒಂದು ಬಿ ಅಂತಿಲ್ಲ ಕಿ ಬರಲ್ಲ ನನಗೆ.
ವೆರಿ ಗುಡ್ ಅಪ್ಪ, ಹಂಗೆ ಓದ್ರಿ ಇಬ್ರು.
ನೋಡ್ರಿ ಹ್ಯಾಂಗ ಎಲ್ಲ ಕಡೆಗೆ ಮಾಡಾಗದ. ಮತ್ತು ಮಮ್ಮಿ ಬಟ್ಟಿನೇ ಇಲ್ಲೇ ಹಾಕ ನೋಡ್ರಿ. ಇಲ್ಲ ಮಿಕ್ಕಿ, ಇಲ್ಲೇ ಬಟ್ಟಿ ಅವ ನೋಡ್ರಿ.
ನೋಡ್ರಿ, ನಾ ಈಗ ಸ್ನಾನ ಮುಗಿಸ್ಕೊಂಬಂದ. ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ ಈಗ. ಫುಲ್ ಜಗ್ಗಿ ಆಗ್ಯದ್ರಿ ಮಳಿ ಈಗ. ನಿಮಗೆ ಕಾಣ್ಸಕತ್ತದ ಇಲ್ಲೋ ಗೊತ್ತಿಲ್ಲ. ಇಷ್ಟು ಬಟ್ಟೆ ಒಗ್ದಿವಲ್ರಿ, ಚಿಕ್ಕು ಮಿಕ್ಕು ತಂದ್ಕೇಸಿನ್ರಿ ಲೀಟರ್ ನೋಡ್ರಿ ಈಗ. ಕಾಣಿಸತ್ತದಿಲ್ಲ? ಇಷ್ಟು ಬಟ್ಟೆ ತಂದ್ಕೇಸಿನ್ರಿ ಲೀಟರ್ ನೋಡ್ರಿ ಈಗ. ಅವಾಜರೇ ಹೊಂಟಿರ್ಬೇಕಲ್ರಿ ಮಳಿ, ಹೌದಿಲ್ಲ? ನಾನು ಸ್ನಾನ ಮುಗಿಸ್ಕೊಂಡೀನಿ ರೀ. ಐತಿ, ಈಗ ಶಿಸ್ತನತ ಊಟ ಮಾಡ್ತೀರಿ. ಇಲ್ಲಿ ಊಟ ತಂದು ಇಳ್ಳತ್ತಾರ ನಮ್ಮ ಮಣ್ದವರು. ಬೆಡ್ಶೀಟ್ ಅದು ಎಲ್ಲ ನೆನೆ ಇಟ್ಬಿಟ್ಟೀನಿ ರೀ, ವಾಷಿಂಗ್ ಮಷಿನ್ದಾಗ ಹಾಕ್ಬಿಟ್ಟೀನಿ ರೀ ನಾನು. ಫಸ್ಟಿಗೆ ಊಟ ಮಾಡಮ್, ಊಟ ಮಾಡ್ಕೇಸಂಗೆ ಗೋಲಿನೋಗಿ ಮಕ್ಕೊಂಬಿಡ್ತೀನಿ ರೀ ನಾ. ಹಾಲತ್ ಫುಲ್ ಖರಾಬ್ ಆಗ್ಯದ ನಂದು. ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ. ಊಟದಾಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಎಗ್ ಕರಿ ಮಾಡೀನಿ ರೀ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಯಪ್ಪ, ಹಾಲತ್ ಫುಲ್ ಟೈಟ್ ಅದ ರೀ ಈಗ ನಂದು, ಭಾಳ ಟೈಟ್ ಅದ.
ನೋಡಿ ಫ್ರೆಂಡ್ಸ್, ನಾ ಟ್ಯೂಷನ್ ಐದು ಬಂದೀನಿ. ಮಮ್ಮಿಗೆ ನೀರು ಕಾಸು ಕೊಟ್ಟೀನಿ. ಮಮ್ಮಿ ಸ್ಟೀಮ್ ತಗೋತಾಳೆ ನೋಡ್ರಿ.
ಭಾಳ ಹಾಲತ್ ಖರಾಬ್ ಅದ ರೀ ಫ್ರೆಂಡ್ಸ್, ಜಗ್ಗಿ ಅಂದ್ರೆ ಜಗ್ಗಿ. ದೇವ್ರದ ಏನೈತೆ, ನಂದು ಎರಡು ಮಕ್ಕಳು ಚಂದ ಅವ ರೀ ನನಗೆ, ಹಂಗ ಚಂದ ಅದ ನೋಡ್ರಿ ನನ್ನ ಹಣಿ ಬಾರ. ಚಿಕ್ಕದು ಬರಲಾಗ್ಯದ ಮಮ್ಮ.
ಹ್ಞೂ ಹ್ಞೂ ಡಾಲ್ ನಾ.
ಇಷ್ಟು ಸ್ಟೀಮ್ ತೊತ್ತೀನಿ, ನೀರು ಗರಂ ಮಾಡಿಕೊಟ್ಟಾನ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಸ್ಟೀಮ್ ತಗೋದಾಗದ ಅನ್ನತ್ತಾಳ. ಆಯ್ತು ಮಮ್ಮಿ.
ನನ್ನ ಹಾಲತ್ತ ಈಗ ಸ್ವೆಟ್ಟಿಂಗ್ ಹೆಂಗೆ ಆಲತ್ತದ ನೋಡು. ಅದ್ರ ಬೇರೆ ಮಧ್ಯಾಹ್ನ ಮೈ ಒಂದು ತಗೊಂಡಿಟ್ಟಿದ್ದಿಲ್ಲ, ಹಾಲತ್ ಫುಲ್ ಖತರ್ನಾಕ್.
ನೋಡ್ರಿ, ಈಗ ನಾ ಚಾ ಮಾಡೀನಿ ಮಮ್ಮಿ ಸಲುವಾಗ. ಚಾ ಕುಡ್ಲತ್ತೀನಿ ನೋಡ್ರಿ.
ಚಾ ಬಿಸ್ಕಿಟ್ ಅವತ್ತಿಲ್ಲತನ, ಚಾ ಬಟ್ರಿ ನಾ ತಿಲ್ಲತ್ತೀನಿ. ನಮ್ಮ ಈ ಕಡೆನ ಟ್ಯೂಷನ್ದಾಗೆ ಹಣ ಅಂತ್ರಿ. ಅವನಿನ ಹೋಮ್ವರ್ಕ್ ಅದು ಚೆಕ್ ಆಲತ್ತದ.
ಪೇಪರ್ ನಡೀತಲ್ಲ. ನಾನು ಭೀ ಅದ, ನನ್ನ ಮ್ಯಾಥ್ಸ್ ಅದ.
ಒಂದು ಆಗ್ಯದ, ಇವ ಹಾರು ಬಂದನ್ರಿ ಮನಿಗೆ, ಅವನಿಗೆ ಬಿಟ್ಟಲ್ಲೇ ಬಂದನ್ ನೋಡ್ರಿ.
मैम ने बोला था कि बच्चों को थोड़ा एक्स्ट्रा पढ़ने दो, क्योंकि उससे ना वो होता है ना, ब्रेन तेज़ होता है. हाँ, मतलब ये नहीं कि मैं मेरा तेज़ नहीं है, उससे ज़्यादा तेज़ है मेरा. <laughs> ಮ್ಯಾಥ್ಸ್ ಅದ ನೋಡ್ರಿ ನೋಡ್ರಿ, ಇಲ್ಲ ಸಾರಿ, ನೋಡ್ರಿ, 19 ಲಾಸ್ಟ್ ಯಾ 19. अनार.
हैं?
अनार तो है वो.
अनार?
हाँ.
अनार का है अनारामः.
गुड.
नहीं, अनार नमः.
तो पास हो.
ಇಬ್ರು ಓದ್ಕೋತ ಕೂತಾರ ನೋಡ್ರಿ ಫ್ರೆಂಡ್ಸ.
हैं?
ಪೇಪರ್ ಅವ.
संतरा.
संतरा, संतरा.
ಸಂಸ್ಕೃತ ಅದ, ಅವನಿಗೆ ಗೊತ್ತೇ ಆಗಲ್ಲ ಆಗ್ಯದ.
संतरा और मौसमी में क्या डिफरेंस है? हाँ.
वर्ड्स का डिफरेंस।
मम्मा, बताओ ना. संतरा और मौसमी में क्या डिफरेंस है?
जो संतरा होता है ना, वो थोड़ा खोखला टाइप का होता है, जैसे सॉफ्ट जो आते हैं, जो मौसमी होता है ना, थोड़ा टाइट टाइप का होता है, इसलिए थोड़ा सा डिफरेंस है, ज़्यादा नहीं है।
बाकी एक ही चीज है ना?
हाँ, दोनों एक ही चीज़ है।
यहाँ पे अलग अलग लिखा है.
थोड़ा सा होता है ना एकदम सॉफ्ट वाला।
आता है, नहीं आता है? और
ಮಿಕೋ ಚಂದ ಕುಂತ ಹಂಗೆಲ್ಲ ಮಾಡ್ಬಾರ್ದು.
अंगूर नहीं, अमरूद. वाह, अंकी मात्रा.
अबे अंगूर नहीं तो अमरूद है।
अमरूद. हाँ, तो मैं वही तो बोल रहा हूँ, अमरूद, अमरूद.
अमरूद।
हाँ.
अमरूद महा।
क्या?
अमरूद महा।
गुड. लिखे है. 26 को क्या नहीं आता?
ದ್ವಾದಶ ದ್ವಾದಶ।
18 को क्या कहते हैं? 18, हाँ.
18 को अष्टदश।
29 को?
है?
29 को?
नवशती।
24.
है?
ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡತ್ತೆ ನೋಡ್ರಿ.
ಹೌದು ನೋಡ್ರಿ, ಫುಲ್ಕೆ ಮಾಡತ್ತೀನಿ. ನಮಗೆ ಎಷ್ಟೇ ಆರಾಮ್ ತಪ್ಪಲಿ, ಏನೇ ಬಿಡಲಿ, ಆದ್ರೆ ಮಕ್ಕಳ ಸಲುವಾಗಿ ಎದ್ದು ನಾವು ಮಾಡ್ಲೇಬೇಕಲ್ರಿ ಫ್ರೆಂಡ್ಸ್, ಹೌದಲ್ಲ? ತಗ ಬಿಸಿ ಬಿಸಿ ಫುಲ್ಕೆ ಮಾಡ್ತೀನಿ, ಮತ್ತಂದ್ರೆ ಒಂದಿಷ್ಟು ಹೆಸರು ಬೇಳೆದು ಗಟ್ಟಿಯಾಗಿ ಪಲ್ಯ ಮಾಡ್ಕೋತೀನಿ ರೀ. ಏನು ತಿನ್ನಂಗೆ ಒಲ್ಲ ಅನ್ನಿಸ್ಲತ್ತದ್ರಿ ನನಗೆ.
ಏನು ಮಾಡ್ಲತ್ತಿ ಮಮ್ಮಿದು?
ನಾ ಮಾಡತ್ತೀನಿ, ಹೆಸರು ಬ್ಯಾಳಿದು ಪಲ್ಯ ಮಾಡತ್ತೀನಿ.
ಪಪ್ಪ ಬಿ ಹಾದಾಗ್ಯಾರ. ಫೋನ್ ಮಾಡಿದ, ಕೇಳಿದ, ಎಕಡಾರ ಪಪ್ಪ, ಎಕಡಿದ್ದಿ ಪಪ್ಪ ಅನ್ನತ್ತಿದ್ರು, ಅಲ್ಲೇ ಯಾರ ಮೆಟ್ರೋ ಸ್ಟೇಷನ್.
ಚಪಾತಿನೂ ಮಾಡ್ಕೊಂಡಿನ್ರಿ, ಒಂದು ಮೂರು ಹೋಳಿಗೆ ಮಾಡ್ಕೊಂಡು ಮೂರು ಮೂರು ಮಂದಿಗೆ ಒಂದೊಂದು. ಯಾಕಂದ್ರೆ ಆಯ್ತು, ಖಲಾಸ್ ಆಯಿತು, ಹೂರನ್ನು ಖಲಾಸ್ ಆಯಿತು. ನಾನು ನೋಡ್ರಿ ಈಗ ಚಾ ತೊಗೊಂಬಂದೀನಿ, ಯಾಕಂದ್ರೆ ತಲೆ ಸಿಡ್ಲಿತ್ತದ. ಚಪಾತಿನೂ ಮಾಡ್ದೆ, ಒಂದು ಇವ್ರು ಮೂರು ಜನಕ್ಕೆ ಒಂದೊಂದು ಒಂದೊಂದು ಹೋಳ್ಗಿನೂ ಮಾಡಿಟ್ಟಿನ್ರಿ, ಹೂರಣ ಖಲಾಸ್ ಆಯಿತು. ಮತ್ತಂದ್ರೆ ಹೆಸರು ಬೆಳೆದು ಸ್ವಲ್ಪ ಸಾರು ಮಾಡ್ಬೇಕಂತ ಅಲ್ಲತ್ತೀನಿ ಗಟ್ಟಿಯಾಗಿ. ಕುಂಬಳಕಾಯಿ ಕೊಯ್ದು ಚೆನ್ನಾಗಿ ಬೆಳೆದ್ವಿ ಅಂತಾರೆ, ಕಡ್ಲಿ ಬೇಳೆ ನೆನೆಸಿ ನಂಬಲ್ಲಿ ಪೇಷನ್ಸ್ ಇದ್ದಿದ್ದಿಲ್ಲ, ನೆನಪೇ ಹಾರಿದ್ರಿ ನಾನು. ಇಲ್ಲಾಂದ್ರೆ ಅದೇ ಮಾಡ್ತಿದ್ವಿ ಚೆನ್ನೆ ದಾಲ್. ಅದು ನಾಳೆಗೆ ಮಾಡ್ಕೋತೀನಿ. ಇವ ಅಂದ್ರೆ ಓದ್ಕೋತ ಕೂತಾನ. ಚಿಕ್ಕಣ್ಣ ಅಂದ್ರೆ ಇಲ್ಲ ನನಗೆ ಹೆಲ್ಪ್ ಮಾಡ್ತಾನೆ. ಮಳೆ ಬಂದಿತ್ತಲ್ರಿ, ಬಟ್ಟೆ ತೊಯ್ದಿತ್ತು, ವಾಪಸ್ಸೇ ಹೊರಗೆ ಹಾಕಿ ಬರಮಪ್ಪ ಅಂತಲ್ಲತ್ತೀನಿ. ಈಕೆ ಬಾಜುದಕ್ಕಿನೂ ಒಗದು ಹಾಕ್ಯ ಬಟ್ಟೆ ಆ ಕಡೆ ಲೇಡಿಯ ಮನೆ ಕಡೆಗೆ ಹಾಕಿ ಬರ್ಬೇಕು. ಪ್ಯಾಂಟ್ಗಳು ಶರ್ಟ್ಗಳು ನೋಡಮ್ರಿ, ಮುಂಜಾನೆ ಹಾಕ್ತೀನಿ ಹೊರಗೆ. ನನ್ನ ಕೈ ಪ್ಯಾಂಟ್ ಹಾಕಿ ಬರ್ತೀನಿ.
देखो देखो जल्दी देखो, अरे देखो।
ನೋಡ್ರಿ, ಆರಾಮ್ ತಪ್ಪಲಿ ಏನೇ ಇರಲಿ, ಮನೆ ಕೆಲಸ ನಾವು ಮಾಡಲೇಬೇಕಲ್ರಿ ಫ್ರೆಂಡ್ಸ್, ಇಲ್ಲಂದ್ರೆ ನಡೆಯಂಗಿಲ್ಲ, ಹೌದಿಲ್ಲ? ನಮ್ಗೆ ಏನಾದರೂ ನಮ್ಮ ಮಕ್ಕಳಿಗೆ ನೋಡ್ಕೊಂಡು ಹೋಗ್ಬೇಕಲ್ಲ ನಾವು. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವಿ. ಊಟದಾಗ ನೋಡ್ರಿ ಹೋಳ್ಗೆ ಅವ ರೀ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡೀನಿ, ಮತ್ತಂದ್ರೆ ನೋಡ್ರಿ ಹೆಸರು ಬೆಳೆದ ಪಲ್ಯ ಮಾಡೀನಿ ನೋಡ್ರಿ, ಹಿಂಗೆ ಗಟ್ಟಿ ಗಟ್ಟಿ. ಮತ್ತಂದ್ರೆ ರೈಸ್ ಅದ ನೋಡ್ರಿ ಊಟಕ್ಕೆ. ಮಿಕ್ಕ ಉಪ್ಪಿನಕಾಯಿ ಉಪ್ಪು ಎರಡು ತೊಗೊಂಡು ಹೋಗಿ ಫ್ರಿಜ್ ಮ್ಯಾಗಿಂದ.